ವೀಕ್ಷಕರೇ, ಈ ಯುಗದಲ್ಲಿ ವಿಶೇಷವಾಗಿ 2014ರ ನಂತರ ಯಾರಾದರೂ ತಮ್ಮ ಆತ್ಮಸಾಕ್ಷಿಯನ್ನು ಮಾರಿಕೊಂಡಿದ್ದರೆ ಆ ವ್ಯಕ್ತಿ ಸತ್ಯದ ಜೊತೆ ನಿಲ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ವಕ್ಫ್ನ ವಿಷಯದಲ್ಲಿ ಡಾಕ್ಟರ್ ಶ್ರೀ ಮೋದಿಜಿಯವರು ಮತ್ತು ಕೆಲವು ಜನರ ಪಾತ್ರವನ್ನು ನಾವು ನೋಡಿದ್ದೇವೆ. ಉದಾಹರಣೆಗೆ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡುರಂಥವರು. ಇವರು ಕಿಂಗ್ ಮೇಕರ್ ಆಗಿದ್ದರು. ಇವರು ಇವತ್ತಿನ ಬಲಿಷ್ಠ ನಾಯಕರಾಗಿದ್ದರು. ಇವರ ಆಕ್ಸಿಜನ್ ಮೇಲೆ modi ಸರ್ಕಾರ ನಡೀತಾ ಇತ್ತು. ಆದರೆ ವಕ್ಫ್ ಬಿಲ್ ವಿಷಯದಲ್ಲಿ modi ಮತ್ತು ಅಮಿತ್ ಶಾ ಮುಂದೆ ಇವರು ಶರಣಾಗತರಾದರು. ಇಲ್ಲಿ ಯಾಕೆ ಈ ವಿಷಯ ಎತ್ತಿದ್ದೇನೆಂದರೆ, ಮುಖ್ಯ ನ್ಯಾಯಮೂರ್ತಿ, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾರವರು ನಿನ್ನೆ ತೋರಿದ ಧೈರ್ಯ, ವೀಕ್ಷಕರೇ, ಇದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದು ಪತ್ರಕರ್ತರಾಗಿರಲಿ, ಸಂಪಾದಕರಾಗಿರಲಿ, ವ್ಯಾಪಾರಿಯಾಗಿರಲಿ, ನ್ಯಾಯಾಧೀಶರೇ ಆಗಿರಲಿ, ಅಧಿಕಾರಿಗಳಾಗಿರಲಿ, ಆಡಳಿತ ಪಕ್ಷದ ನಾಯಕನೂ ಇರಲಿ, ವಿರೋಧ ಪಕ್ಷದ ನಾಯಕನೂ ಇರಲಿ, ಅಧಿಕಾರದಲ್ಲಿ ಇರಲಿ ಇಲ್ಲದಿರಲಿ, ಎಲ್ಲರೂ ಅಥವಾ ಹೆಚ್ಚಿನವರು ರಾಜಿಯಾಗಿರುವಂತೆ ಕಾಣ್ತಾ ಇದ್ದಾರೆ. ಆದರೆ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ನಿನ್ನೆ ತುಂಬಿದ ನ್ಯಾಯಾಲಯದಲ್ಲಿ ಎಲ್ಲರ ಮುಂದೆ ವಕ್ಫ್ ಕಾನೂನಿನ ಬಗ್ಗೆ ಒಂದೊಂದೇ ದೇಶವನ್ನು ಬಯಲಿಗೆಳೆದರು. modi ಮತ್ತು ಅಮಿತ್ ಶಾರವರ ಸರ್ಕಾರಿ ವಕೀಲರಾದ ಸಾಲಿಸಿಟರ್ ಜನರಲ್ ಎಂದು ಕರೆಯಲ್ಪಡುವ ತುಷಾರ್ ಮೆಹ್ತಾರವರಿಗೆ ನೀರು ಕುಡಿಸಿ ನೀರು ಕುಡಿಸಿ ಛೀಮಾರಿ ಹಾಕಿದರು. ಇಂತಹ ಛೀಮಾರಿ ಹಾಕಿದ ಹಲವು ಪ್ರಕರಣಗಳು ಹಿಂದೆ ಕೂಡ ನಡೆದಿವೆ. ಆದರೆ ತೀರ್ಪು ಬರುವ ಹೊತ್ತಿಗೆ ಅದು ಬೇರೆಯದೇ ರೂಪ ಪಡೆದಿರ್ತಿತ್ತು. ವೀಕ್ಷಕರೇ, ನ್ಯಾಯಮೂರ್ತಿ ಖನ್ನಾ ಈ ಹೊಸ ವಕ್ಫ್ ಕಾನೂನಿನ ದೋಷವನ್ನು ಮಾತ್ರ ಬಯಲಿಗೆ ಎಳೆಯಲಿಲ್ಲ, ಬದಲಿಗೆ ತುಂಬಿದ ನ್ಯಾಯಾಲಯದಲ್ಲಿ ಎಲ್ಲರ ಮುಂದೆ ಮಧ್ಯಂತರ ಆದೇಶವನ್ನು ಕೊಡಲಿಕ್ಕೆ ಆರಂಭಿಸಿದರು. ಅವರು ಈ ಮೂರು ನಿಯಮಗಳು ತಪ್ಪಾಗಿವೆ ಎಂದು ಘೋಷಿಸಿದ್ದರು ಮತ್ತು ನಿಯಮಗಳಿಗೆ ಮಧ್ಯಂತರ ತಡೆಯಾಜ್ಞೆ ಹೇರಲಿದ್ದೇನೆ ಎಂದು ಹೇಳಿದ್ದರು. ಆದರೆ ಏನಾಯಿತು? modi ಮತ್ತು ಅಮಿತ್ ಶಾರವರ ವಕೀಲ ತುಷಾರ್ ಮೆಹ್ತಾ ತುಂಬಿದ ನ್ಯಾಯಾಲಯದಲ್ಲಿ ಕಾಲಿಗೆ ಬಿದ್ದವರಂತೆ ಭಿನ್ನಹಿಸಿಕೊಳ್ಳಲು ಆರಂಭಿಸಿದರು. My lord, ದಯವಿಟ್ಟು ಇನ್ನೂ ಸ್ವಲ್ಪ ಸಮಯ ಕೊಡಿ, ಇನ್ನೂ ಸ್ವಲ್ಪ ನಮ್ಮ ವಿಷಯ ಕೇಳಿ ಅಂತ ಹೇಳಿದರು. ಸಂಜೆ ಆಗ್ತಾ ಇತ್ತು. ಆದ್ದರಿಂದ ನ್ಯಾಯಮೂರ್ತಿ ಖನ್ನಾ, ಸರಿ, ನಾಳೆ ನಿಮ್ಮ ವಿಷಯ ಕೇಳ್ತೇನೆ ಅಂದರು. ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರೋಧಿ ವಕೀಲರಾದ ಕಪಿಲ್ ಸಿಬ್ಬಲ್, ಮನು ಅಭಿಷೇಕ್ ಸಿಂಘ್ವಿ ಮತ್ತು ಇತರ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ನ್ಯಾಯವಾದಿಗಳು ಮತ್ತು ವಿರೋಧ ಪಕ್ಷದ ವಕೀಲರು ಕೂಡ, ಸರಿ my lord, ಸರ್ಕಾರಿ ವಕೀಲರನ್ನು ಕೇಳಿಕೊಳ್ಳಿ, ಇನ್ನಷ್ಟು ಕೇಳಿಕೊಳ್ಳಿ ಅಂದರು. ಆದ್ದರಿಂದ ಇಂದು ಸರ್ಕಾರಿ ವಕೀಲರ ವಾದವನ್ನು ಕೇಳಲಾಗ್ತದೆ. ಇದರ ಹೊರತಾಗಿಯೂ ತಡೆಯಾಜ್ಞೆ ಹೇರಲೇಬೇಕು ಎಂದು ಸಂಜೀವ್ ಖನ್ನಾ ನಿರ್ಧರಿಸಿಯಾಗಿದೆ ಎಂಬುದು ಅವರ ವರ್ತನೆಯಿಂದ ಕಾಣ್ತಾ ಇತ್ತು. ಇಂತಹದ್ದೇ ನಿರೀಕ್ಷೆಯಲ್ಲಿ ಮುಸ್ಲಿಂ ಸಮುದಾಯ ಕೂಡ ಇದೆ. ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾರವರು ಮೆಹ್ತಾರವರಿಗೆ ಕೇಳಿದರು, ಮಿಸ್ಟರ್ ಮೆಹ್ತಾ, ಇದೇನು ಕಾನೂನು ನೀವು ಮಾಡ್ತಾ ಇದ್ದೀರಿ? ಇದೇನು ಕಾನೂನು?
ನೀವು ಹೇಳ್ತಾ ಇರೋದೇನು? ಮಸೀದಿಗಳ ರಿಜಿಸ್ಟ್ರೇಷನ್ ಪೇಪರ್ಗಳನ್ನು ಕೊಡಿ ಅಂತ ನೀವು ಕೇಳ್ತಾ ಇದ್ದೀರಿ, ಅವುಗಳ ಸೇಲ್ ಡೀಡ್ ತೋರಿಸಿ ಅಂತ, ವಕ್ಫ್ ಡೀಡ್ ತೋರಿಸಿ ಅಂತ ಕೇಳ್ತಾ ಇದ್ದೀರಿ. 13ನೇ ಶತಮಾನದ ಮಸೀದಿ ಆದರೆ, 14ನೇ ಶತಮಾನದ ಮಸೀದಿ ಆದರೆ, 15ನೇ ಶತಮಾನದ ಮಸೀದಿ ಆದರೆ, 700 ವರ್ಷದ ಹಳೆಯದಾದ ಮಸೀದಿ ಆದರೆ, 800 ವರ್ಷ ಹಳೆಯದಾದ ಮಸೀದಿ ಆದರೆ ಕಾಗದ ಯಾರು ತಂದು ಕೊಡ್ತಾರೆ? ಯಾರು ಕಾಗದ ತೋರಿಸ್ತಾರೆ? ಈ ನಿಯಮ ತಪ್ಪಾಗಿದೆ, ಇದಕ್ಕೆ ತಡೆಯಾಜ್ಞೆ ಹೇರಲೇಬೇಕು ಅಂತ ಖನ್ನಾ, ನ್ಯಾಯಮೂರ್ತಿ ಖನ್ನಾ ಹೇಳಿದರು. ವೀಕ್ಷಕರೇ, ಇದು ಸತ್ಯ. ಮೊದಲ ಬಾರಿಗೆ ತುಷಾರ್ ಮೆಹ್ತಾ ಸ್ವಲ್ಪ ಗಾಬರಿಯಾದರು, ಗಾಬರಿಯಾದಂತೆ ಕಂಡರು. ಅವರು ಆತ್ಮವಿಶ್ವಾಸ ಕಳೆದುಕೊಂಡಂತೆ ಕೂಡ ಕಂಡರು. ಇತ್ತ ಸಂಜೀವ್ ಖನ್ನಾರವರು ಒಂದು ರೀತಿಯಲ್ಲಿ ವ್ಯಂಗ್ಯದ ಮೇಲೆ ವ್ಯಂಗ್ಯವಾಡ್ತಾ ಇದ್ದರು. ಹೀಗೆ ವ್ಯಂಗ್ಯವಾಡುತ್ತಲೇ ಒಂದು ಪ್ರಶ್ನೆಯನ್ನು ಅವರು ಕೇಳಿದರು. ಮಿಸ್ಟರ್ ಮೆಹ್ತಾ, ನೀವು ಸರ್ಕಾರಿ ವಕೀಲರು, ಸರ್ಕಾರದ ಪರವಾಗಿ ನಿಂತಿದ್ದೀರಿ. ಈ ಹೊಸ ಕಾನೂನಿನಲ್ಲಿ ನೀವು ಮುಸ್ಲಿಮರಲ್ಲದವರನ್ನು ಏಕೆ ಇಡ್ತಾ ಇದ್ದೀರಿ? ಇದು ಮುಸ್ಲಿಮರ ಧಾರ್ಮಿಕ ವಿಷಯವಾದರೆ, ಅವರ ಧಾರ್ಮಿಕ ಬೋರ್ಡ್ ಇದ್ದರೆ ಮುಸ್ಲಿಮರಲ್ಲದವರನ್ನು ಏಕೆ ಇಲ್ಲಿ ಇಡ್ತಾ ಇದ್ದೀರಿ? ಅಧಿಕಾರಿಗಳನ್ನು ಇಡುವುದು ಒಪ್ಪಿಕೊಳ್ಳಬಹುದು, ಯಾವುದೋ ಸಚಿವರನ್ನು ಇಲ್ಲಿಡುವುದು ಇದ್ದರೂ ಒಪ್ಪಿಕೊಳ್ಳಬಹುದು, ಜಾಯಿಂಟ್ ಸೆಕ್ರೆಟರಿಯನ್ನು ಇಡಬಹುದು. ಆದರೆ ಮುಸ್ಲಿಮರಲ್ಲದ ಸದಸ್ಯರು ಏಕೆ ಇಲ್ಲಿ ಇಡ್ತಾ ಇದ್ದೀರಿ? ನೀವು ಹೇಳಿ. ಹಿಂದೂ ಮಠವಿದ್ದರೆ, ಹಿಂದೂಗಳ ಬೋರ್ಡ್ ಇದ್ದರೆ ಅದರಲ್ಲಿ ಮುಸ್ಲಿಮರನ್ನು ಇಡ್ತೀರಾ? ಮೆಹ್ತಾ ಸಾಹೇಬರು ಮೌನವಾದರು. ಆಗ ಮುಖ್ಯ ನ್ಯಾಯಮೂರ್ತಿಗಳು, ಇಲ್ಲ, ಈ ನಿಯಮವೂ ತಪ್ಪಾಗಿದೆ, ಈ ನಿಯಮ ಸರಿಯಿಲ್ಲ, ಮುಸ್ಲಿಮರಲ್ಲದವರನ್ನು ಇಲ್ಲಿ ಇಡಲೇಬಾರದು ಅಂದರು. ಮುಸ್ಲಿಮರಲ್ಲದವರನ್ನು ಸೇರಿಸುವ ವಿಷಯದಲ್ಲಿಯೂ ಮಧ್ಯಂತರ ಆದೇಶ ನೀಡಬೇಕಾಗುತ್ತದೆ, ತಡೆಯಾಜ್ಞೆ ಹೇರಬೇಕಾಗುತ್ತದೆ ಅಂತ ಅವರು ಹೇಳಿದರು. ವೀಕ್ಷಕರೇ, ವಿಷಯ ಇಲ್ಲಿಗೆ ಮುಗಿಲಿಲ್ಲ. ಸಂಜಯ್ ಖನ್ನಾ ಇದನ್ನೂ ಹೇಳಿದರು. ಸರ್ಕಾರದ ಹಸ್ತಕ್ಷೇಪದ ಅರ್ಥ ಏನು? ಇದು ಧಾರ್ಮಿಕ ವಿಷಯವಾದರೆ ವಕ್ಫ್ ಬೋರ್ಡ್ ಶತಮಾನಗಳಿಂದ ಚಾಲ್ತಿಯಲ್ಲಿದ್ದರೆ ಕಲೆಕ್ಟರ್ ಸಾಹೇಬರು, ಅಂದರೆ ಇಲ್ಲಿ ನಾವು DC ಅಂತ ಹೇಳ್ತೇವೆ, ಜಿಲ್ಲಾಧಿಕಾರಿ ಏಕೆ ಹಸ್ತಕ್ಷೇಪ ಮಾಡುತ್ತಾರೆ, ಏಕೆ ತನಿಖೆ ಮಾಡುತ್ತಾರೆ ಅಂತ. ವಕ್ಫ್ ಜಮೀನಿನ ಬಗ್ಗೆ ತನಿಖೆ ಮಾಡಿದರೆ ಅದಕ್ಕೆ ನ್ಯಾಯಾಲಯದಲ್ಲಿ ವಿವರಣೆ ನೀಡಬೇಕಾಗ್ತದೆ. ಈ ಹಸ್ತಕ್ಷೇಪ ತಪ್ಪಾಗಿದೆ, ಧಾರ್ಮಿಕ ವಿಷಯದಲ್ಲಿ ಸರ್ಕಾರದ ಹಸ್ತಕ್ಷೇಪ ತಪ್ಪಾಗಿದೆ ಎಂದು ಆ ವಿಷಯದಲ್ಲಿಯೂ ಮಧ್ಯಂತರ ಆದೇಶವನ್ನು ಘೋಷಿಸಿದ್ದರು. ಆದರೆ ಈ ವಿಷಯ ನಾಳೆಗೂ ಮುಂದೂಡಲ್ಪಟ್ಟಿತು. ನಾಳೆ ಅಂದರೆ ಇಂದು ಅದು ಮುಂದುವರಿಯುವ ಸಾಧ್ಯತೆ ಇದೆ. ಇನ್ನೂ ವಿಷಯದಲ್ಲಿ ಮಾತಾಡಲಿಕ್ಕಿದೆ ವೀಕ್ಷಕರೇ. ಅದಕ್ಕಿಂತ ಮೊದಲು ಸಣ್ಣ ವಿನಂತಿ, ಈ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ನೆರೆ ಹೊರೆಯವರಿಗೆ ಹೇಳಿ. ನಿಮ್ಮ ಪ್ರೋತ್ಸಾಹದಿಂದಲೇ ನಾವು ಮಾತನಾಡ್ತಿದ್ದೇವೆ. ಈ ಧ್ವನಿ ನಿಮ್ಮ ಧ್ವನಿಯಾಗಿದೆ, ಆದ್ದರಿಂದ ಇದನ್ನು ಇನ್ನಷ್ಟು ಬಲಗೊಳಿಸಿ. ಇನ್ನು ಮುಖ್ಯ ವಿಷಯಕ್ಕೆ ಬರುವುದಾದರೆ, ನಿನ್ನೆ ಮುಖ್ಯ ನ್ಯಾಯಮೂರ್ತಿಯವರು ನ್ಯಾಯಾಲಯದಲ್ಲಿ ಘೋಷಿಸಿದ ಮಧ್ಯಂತರದ ಆದೇಶ ನಿನ್ನೆಯಿಂದಲೇ ಜಾರಿಯಾಗಿ ಬಿಡ್ತಾ ಇತ್ತು. ಆದರೆ ಸರ್ಕಾರಿ ವಕೀಲರು ಇನ್ನೂ ಸ್ವಲ್ಪ ಸಮಯ ಕೊಡಿ, ಅವಕಾಶ ಕೊಡಿ ಅಂತ ಕೇಳಿದ್ದರಿಂದ ಇಂದಿಗೆ ಮುಂದೂಡಲ್ಪಟ್ಟಿದೆ. ಆದರೆ ಮಧ್ಯಂತರ ಆದೇಶವು ಅಂತಿಮ ತೀರ್ಪಾಗಿರುವುದಿಲ್ಲ. ಈ ವಿವಾದವು ಸಂಕೀರ್ಣವಾಗಿದೆ, ಸಂವಿಧಾನಿಕವಾಗಿದೆ, ಕಾನೂನು ಲೋಕಸಭೆಯಿಂದ ರಾಜ್ಯಸಭೆಯಿಂದ ಅಂಗೀಕರಿಸಲ್ಪಟ್ಟಿದೆ. ಆದ್ದರಿಂದ ಇದಕ್ಕೆ ಸಮಯ ಬೇಕಾಗುತ್ತದೆ. ಈ ಸಮಯ 6 ತಿಂಗಳಾಗಬಹುದು, 6 ವರ್ಷಗಳೂ ಆಗಬಹುದು.
ಆದರೆ ಇಲ್ಲಿ ನಾನು ಹೇಳಬೇಕಾದ ವಿಷಯ ಏನಂದರೆ, ಮುಖ್ಯ ನ್ಯಾಯಮೂರ್ತಿಗಳು ಸೂಚಿಸಿದ ಮಧ್ಯಂತರ ಆದೇಶವು ಶ್ರೀ modi ಮತ್ತು ಶ್ರೀ ಅಮಿತ್ ಶಾರವರ ಈ ಕಾನೂನಿನ ಉದ್ದೇಶವನ್ನು ಬಯಲಿಗೆ ತಂದಿದೆ. ಇವರ ಕಣ್ಣು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳ ಆಸ್ತಿಯ ಮೇಲಿತ್ತು. ಅವರ ಈ ಉದ್ದೇಶವನ್ನು ಮುಖ್ಯ ನ್ಯಾಯಮೂರ್ತಿಗಳು ಬಯಲಿಗೆಳೆದಿದ್ದಾರೆ. ಇದಲ್ಲದೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಬಹುಮುಖ್ಯ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದೇ ನ್ಯಾಯಮೂರ್ತಿಗಳು ಅಂದರೆ ದೇವಾಲಯಗಳ ವಿಷಯ, ಮಸೀದಿಯ ವಿಷಯಗಳು ಚರ್ಚೆಗೆ ಬರ್ತಾ ಇತ್ತು. ಪದೇ ಪದೇ ಕರ್ಫ್ಯೂ ಹೇರಲಾಗ್ತಾ ಇತ್ತು, ಗಲಭೆ ಆಗ್ತಾ ಇತ್ತು. ವಿಶೇಷವಾಗಿ ಉತ್ತರ ಪ್ರದೇಶದ ಕಾಶಿ, ಮಥುರಾ, ಸಂಬಲ್ನಲ್ಲಿ ಒತ್ತಡ ಇತ್ತು. ಒಂದು ಮಸೀದಿಯ ಕೆಳಗೆ ದೇವಾಲಯವನ್ನು ಹುಡುಕಲಾಗುತ್ತಿದೆ, ಮೂರ್ತಿಯನ್ನು ಹುಡುಕಲಾಗ್ತಾ ಇದೆ, ಅದಕ್ಕೆ ತಾತ್ಕಾಲಿಕವಾಗಿ ತಡೆಯಾಜ್ಞೆ ಹೇರಬೇಕು ಅಂತ ತಡೆಯಾಜ್ಞೆ ಹೇರಿದವರು ಇದೇ ನ್ಯಾಯಮೂರ್ತಿ. ಆದ್ದರಿಂದ ವೀಕ್ಷಕರೇ, ನಿಮಗೊಂದು ಪ್ರಶ್ನೆ, ನಿಮಗೆ ಇದು ಹೇಗೆ ಅನ್ನಿಸ್ತಾ ಇದೆ? ಈ ಕಾನೂನಿನ ರಚನೆಯ ಮೇಲೆ ಇಂದು ಅಂದರೆ ನಿನ್ನೆ ಸುಪ್ರೀಂ ಕೋರ್ಟ್ ಏನು ದಾಳಿ ಮಾಡಿದೆಯೋ ಆ ದಾಳಿಯಿಂದ ಮೋದಿಯವರ ಕಾನೂನು ಸಂಪೂರ್ಣವಾಗಿ ಬಯಲಿಗೆ ಬಂದಿದೆಯೇ? ಮುಂದೆ ಇದಕ್ಕೆ ತಡೆಯಾಜ್ಞೆ ಬೀಳಬಹುದೇ? ಇದನ್ನು ಮುಂದೆ ಸವಾಲಾಗಿ ತೆಗೆದುಕೊಳ್ಳಬಹುದೇ? ಯಾರು ಆಡಳಿತಗಾರರು ಇದನ್ನು ಸವಾಲಾಗಿ ತೆಗೆದುಕೊಳ್ಳಬಹುದೇ? ಇಂಥದ್ದೆಲ್ಲ ಪ್ರಶ್ನೆಗಳಿದೆ. ಇದಕ್ಕೆ ನಿಮ್ಮ ಕಮೆಂಟನ್ನು ಹಾಕ್ತಾಯಿರಿ. ವಿಶೇಷವಾಗಿ BJP ಸರ್ಕಾರ ಇರುವ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಛತ್ತೀಸ್ಗಢ, ರಾಜಸ್ಥಾನ, ಉತ್ತರಾಖಂಡಗಳಲ್ಲಿ ಇದಕ್ಕೆ ಒಂದು ರೀತಿಯ ದೊಡ್ಡ ಆಘಾತ ಈ ಆದೇಶ ಕೊಟ್ಟಿದೆ. ವೀಕ್ಷಕರೇ, ಮತ್ತೊಂದು ಬಹುಮುಖ್ಯ ವಿಷಯ ನಿಮಗೆ ಹೇಳಬೇಕಿದೆ. ಅದೆಂದರೆ ಈ ಕಾನೂನನ್ನು ಜಾರಿಗೆ ತಂದವರ ಬಹುಮುಖ್ಯ ಉದ್ದೇಶ ಕೇವಲ ಗಮನವನ್ನು ಬೇರೆಡೆ ಸೆಳೆಯುವುದು, ಜನರ ಗಮನವನ್ನು ಬೇರೆಡೆ ಸೆಳೆಯುವುದು. ನಾವು ಉದ್ಯೋಗ ಕೊಡಲಿಲ್ಲ, ನಾವು ಉದ್ಯೋಗ ಅವಕಾಶವನ್ನು ಸೃಷ್ಟಿಸಲಿಲ್ಲ, ಹಣದುಬ್ಬರವನ್ನು ಕಡಿಮೆ ಮಾಡಿಲ್ಲ, ಚೀನಾದ ಒತ್ತುವರಿ ಮಾಡ್ತಿದ್ರೆ ಅದನ್ನು ಕೂಡ ತಡೀಲಿಕ್ಕೆ ಸಾಧ್ಯವಾಗಲಿಲ್ಲ, ಅಮೇರಿಕಾದ ದಾಳಿ ಅದನ್ನು ಕೂಡ ತಡೀಲಿಕ್ಕೆ ಸಾಧ್ಯವಾಗಲಿಲ್ಲ. ಅಂದರೆ ಒಬ್ಬ ತುಂಟ ಹುಡುಗ ಓದು ಬರಹ ಬರದೇ ಇದ್ದರೆ ಕ್ಲಾಸ್ನಲ್ಲಿ ಗಲಾಟೆ ಮಾಡ್ತಾನೆ, ಹಾಗೆ ಇವರು ದೇಶದಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾರವರು ಮೇ 13ರಂದು ನಿವೃತ್ತರಾಗುತ್ತಿದ್ದಾರೆ. ಮುಂದಿನ ತಿಂಗಳು ಅವರು ನಿವೃತ್ತಿ. ಅದಕ್ಕಿಂತ ಮೊದಲು ಸಮಯ ದೂಡಲು ಈ ಆಡಳಿತಗಾರರು ಏನೇನು ಕಸರತ್ತು ಮಾಡ್ತಾರೋ ಎಂಬ ಆತಂಕ ನಮ್ಮೆದುರು ಇದೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.